ಸರ್ ನಮಸ್ಕಾರ.
ನಮಸ್ಕಾರ.
ನಮ್ಗೆ ಈ ಮಿಷಿನ್ ನೋಡಿದಾಗ ಏನೋ ಗೊತ್ತಾಗ್ಲಿಲ್ಲ, ಬಂದೆ ಸೈಲೇಜ್ ಮಿಷಿನ್ ಅಂತ ಹೇಳಿದ್ರಿ. ಸೊ ಇದ್ರ ಬಗ್ಗೆ ಈ ಒಂದು ಯೂನಿಟ್ ಏನಿದೆ, ಇದು ಕಾಸ್ಟ್ ಇರ್ಬೋದು, ಇದು ವರ್ಕಿಂಗ್ ಕೆಪಾಸಿಟಿ ಇರ್ಬೋದು, ಮತ್ತೆ ಎಷ್ಟು ರೈತರ ಕಡೆಯಿಂದ ಕೊಡ್ಬೇಕಾಗತ್ತೆ, ಅಮೌಂಟ್ ಎಷ್ಟಾಗುತ್ತೆ, ಇದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಧಾರಾಳವಾಗಿ. ಇದು ಬಂದು ಸೈಲೇಜ್ ಮಿಷಿನ್ ಅಂತ.
ಸರ್ ನಿಮ್ಮ ಹೆಸರು ಹೇಳ್ಕೊಂಡು, ನಿಮ್ಮ ಕಂಪನಿ ಹೆಸರು ಹೇಳ್ಕೊಂಡು ಶುರು ಮಾಡಿ.
ನನ್ನ ಹೆಸರು ಹರೀಶ್ ಅಂತ. ನಾನು ಒಬ್ಬ ರೈತ, ಮೈಸೂರು ಜಿಲ್ಲೆ ವರುಣಾ ಹೋಬಳಿ ವರ್ಕೂಡು ಹಳ್ಳಿ. ಇಲ್ಲಿ ನಾವು ಈ ಸೈಲೇಜ್ ಮಿಷಿನ್ ನ ಹಾಕೋದಕ್ಕೆ ಈಗೆಲ್ಲ ರೆಡಿ ಮಾಡಿದೀವಿ. ಇದಕ್ಕೆ ಸೈಲೇಜ್ ಅಂತಂದ್ರೆ ರಸಗೊಬ್ಬರ ಅಂತ. ಈ ರಸಗೊಬ್ಬರ ರಸಮೇವು, ಸಾರಿ, ರಸಮೇವು.
ರಸಮೇವು.
ಈ ರಸಮೇವು ಏನ್ ಮಾಡುತ್ತೆ ಅಂತಂತಂದ್ರೆ, ಒಮ್ಮೆ ಕಟ್ ಮಾಡಿ ಪ್ಯಾಕ್ ಮಾಡಿ ಇಟ್ಕೊಂಡ್ರೆ 3 ಮಂತ್ಸ್ ಆದ್ಮೇಲೆ ಒಂದು ವರ್ಷದ ತನಕ ಯೂಸ್ ಮಾಡ್ಬೋದು. ಇದು ಇದ್ರದ ವಿಶೇಷ. ನಾವು ಒಂದ್ಸತಿ ಒಂದ್ ಲಾರಿನಲ್ಲಿ 7 ಟನ್ನು 8 ಟನ್ನು ತರ್ಸಿದ್ರೆ ಅದನ್ನ ಅವತ್ತು 3 ದಿನದಲ್ಲಿ ಖರ್ಚು ಮಾಡಕ್ಕೆ ನಮ್ ಕೈಲಿ ಆಗಲ್ಲ. ಯಾಕಂದ್ರೆ ನಮ್ಮ ಅಷ್ಟು ಹಸುಗಳು ಇರಲ್ಲ. ಅಂತ ಟೈಮಲ್ಲಿ ಇದ್ರಲ್ಲಿ ಚಾಪ್ ಮಾಡಿ ಪ್ಯಾಕ್ ಮಾಡಿ ಇಟ್ಕೊಳ್ಳೋದ್ರಿಂದ ನಾವು ಒಂದು ವರ್ಷದ ತನಕ ಬೇಕಾದ್ರೂ ಯೂಸ್ ಮಾಡ್ಬೋದು. ಇದು ಇದ್ರದ ವಿಶೇಷ.
ನೀವು ಹಾಕೊಂಡಿದ್ದೀರಾ?
ಹಾಕೊಂಡಿದ್ದೀವಿ.
ನಿಮ್ದು ಇದೆಯಾ?
ಹಾ, ಇದೆ.
ಓಕೆ.
ನಾವು ರಸಮೇವನ ಸಪ್ಲೈ ನಾವು ಯೂಸ್ ಮಾಡ್ಕೊಂತೀವಿ ನಮ್ ಡೈರಿಗೆ, ಅದಲ್ಲದೆ ಬೇರೆಯವ್ರಿಗೂ ಕೊಡ್ತೀವಿ.
ಒಂದ್ ದಿನಕ್ಕೆ ಎಷ್ಟು ಮಾಡ್ತೀರಿ ರಸಮೇವು ನೀವು?
ಇದು 1 ಅವರ್ಗೆ 1.5 ಟನ್ ಮಾಡ್ಬೋದು. ಆಯ್ತಾ? ಒಂದು ಪ್ಯಾಕೆಟ್ ಅಲ್ಲಿ 60 ಕೆಜಿ ಇರುತ್ತೆ. ಅಂತದ್ದು 150ರಿಂದ 200 ಪ್ಯಾಕೆಟ್ ಒಂದ್ ದಿನದಲ್ಲಿ ಮಾಡ್ಬೋದು. ಇದಕ್ಕೆ ಬೇಕಾಗುವಂತ ಜನ 5 ಜನ. ಇಬ್ರು ಫೀಡ್ ಮಾಡಕ್ಕೆ, ಒಬ್ರು ಆಪರೇಟ್ ಮಾಡಕ್ಕೆ, ಇನ್ನಿಬ್ರು ಮಾಡಾಗಿದ್ದನ್ನ ಎತ್ಕೊಂಡೋಗಿ ಇಡೋದಿಕ್ಕೆ. 5 ಜನ ಇದ್ರೆ ಕಮ್ಮಿ ಕಡಿಮೆ ಅಂತಂದ್ರು 200 ಪ್ಯಾಕೆಟ್ ಮಾಡ್ಬೋದು. ಆದ್ರೆ ಇದು ಬಂದು ದೊಡ್ಡ ಮಿಷಿನ್.
ಓಕೆ.
ಇದು 1 ಗಂಟೆಗೆ 3 ಟನ್ ಮಾಡುತ್ತೆ. ಇನ್ನೊಂದು ಮಿಷಿನ್ ಇದೆ, ಅದು 4D ಅಂತ. ಆ 4D ನಲ್ಲಿ 1 ಗಂಟೆಗೆ 1.5 ಟನ್ ಮಾಡುತ್ತೆ. ಇದರಲ್ಲಿ 200 ಪ್ಯಾಕೆಟ್ ಮಾಡಿದ್ರೆ ದೊಡ್ಡ ಮಿಷಿನ್ ಅಲ್ಲಿ ನಾವು 600 ಪ್ಯಾಕೆಟ್ ಮಾಡ್ಬೋದು.
ಓಕೆ, ಏನ್ ರೇಟ್ ಇದು?
ಇದು ಬಂದು ಹೆಚ್ಚು ಕಡಿಮೆ ಒಂದು 6-6.25 ಲಕ್ಷ ಆಗುತ್ತೆ.
ಓಕೆ.
ಚಿಕ್ಕದಕ್ಕೆ ಬಂದು 4-4.25 ಲಕ್ಷ ಆಗುತ್ತೆ. ಡಿಪೆಂಡ್ ಅಪಾನ್ ನಿಮ್ದು ಸ್ಟೇಟ್ ಇರ್ಬೋದು, ಸಬ್ಸಿಡಿ ಇರ್ಬೋದು, ಅದ್ರದ್ದೆಲ್ಲ ನೋಡ್ಕೊಂಡು ಅದ್ರದ್ದು ಒಂದು ಇದಾಗುತ್ತೆ.
ಸಬ್ಸಿಡಿ ಅವ್ರು ತಗೋಬೇಕಾ? ಸಬ್ಸಿಡಿ ಸಿಗುತ್ತಾ ಈ ಕಂಪನಿಗೆ?
ಅವ್ರು ತಗೊಬೇಕು. 90% ಸಿಗಲ್ಲ, ನಂಗೆ ಗೊತ್ತಿರಂಗ್ ನಂಗೆ ಸಿಗ್ತಾ ಇಲ್ಲ.
ಓಕೆ.
ಸಿಗೋ ಚಾನ್ಸಸ್ ಕಡಿಮೆ. ಯಾಕೆಂದ್ರೆ ಇದು ಇಂಪೋರ್ಟ್ ಮಾಡ್ಕೊಂತಾರೆ ಬ್ರೆಜಿಲ್ ಇಂದ.
ಓಕೆ.
ಸೊ ಅದು ಬೇರೆ ಬೇರೆ ಪಾರ್ಟ್ಸ್ ತರ ಬರೋದ್ರಿಂದ ಅದಕ್ಕಿನ್ನ ಸಬ್ಸಿಡಿ ಆಗಿಲ್ಲ ಅಂತ ಅನ್ಕೊಂತೀನಿ.
ಓಕೆ ಓಕೆ, ಮ್ಯಾನುಫ್ಯಾಕ್ಚರಿಂಗ್ ಇವ್ರು ಮಾಡ್ತಾ ಇಲ್ಲ, ಬರೀ ಅಸೆಂಬ್ಲಿಂಗ್ ಮಾಡ್ತಾವ್ರೆ.
ಮ್ಯಾನುಫ್ಯಾಕ್ಚರಿಂಗ್ ಇಲ್ಲ. ಇದು ಬಂದಿರೋದು ಮ್ಯಾನುಫ್ಯಾಕ್ಚರ್ ಆಗೋದು ಬ್ರೆಜಿಲ್ ಅಲ್ಲಿ.
ಹಾ.
ಬ್ರೆಜಿಲ್ ಇಂದ ಇಂಪೋರ್ಟ್ ಮಾಡ್ಕೊಂತಾರೆ.
Okay, thank you sir. Sir, ಈಗ ಇವರು ತಗೊಳ್ಳೋದಿದ್ರೆ ಡೀಲರ್ಸ್ ಎಲ್ಲೆಲ್ಲಿದ್ದಾರೆ?
ಹಾ, ಮೈಸೂರಲ್ಲಿ ಇಬ್ರು ಇದ್ದಾರೆ. ಒಬ್ರು ಸೌತ್ ಸೈಡ್ ಒಬ್ರು ಇದ್ದಾರೆ. I mean ಕರ್ನಾಟಕದಲ್ಲಿ ಇಬ್ರು ಇದ್ದಾರೆ. ಒಬ್ರು ಸೌತ್ ಸೈಡ್ ಇದ್ದಾರೆ, ಒಬ್ರು ನಾರ್ತ್ ಸೈಡ್ ಇದ್ದಾರೆ. ನಾರ್ತ್ ಸೈಡ್ ಇರೋರು ಇಲ್ಲಿ ಹುಬ್ಳಿ ಧಾರವಾಡದಲ್ಲಿ ಸಿಗ್ತಾರೆ. ಸೌತ್ ಅಲ್ಲಿ ಮಲ್ಲಿಕಾರ್ಜುನ್ ಅಂತ ಹೇಳಿ ಬೆಂಗಳೂರಿನಲ್ಲಿ ಸಿಗ್ತಾರೆ. ಇವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರದ್ದು ಫೇಸ್ಬುಕ್ ಎಲ್ಲ ಸಾಕಷ್ಟಿದೆ.
ಏನ್ ಸರ್ ಫೇಸ್ಬುಕ್ ಐಡಿ?
JF ವಿಧಾತ ಅಂತ ಕೊಟ್ರೆ ಫೇಸ್ಬುಕ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಎಲ್ಲ ಸಾಕಷ್ಟು ವಿಡಿಯೋಗಳು ಬರುತ್ತೆ. ಇದ್ರ ಮೂಲಕನೇ ನನ್ಗೆ ಇವರು ಪರಿಚಯ ಆದ್ರು.
ಓಕೆ.
ರಸಮೇವು ಅಣ್ಣ, ರಸಮೇವು.
ಮೇವು ಪುಡಿ ಡಬ್ಬಿ.
ಹಾ, ಪುಡಿ ರಸಮೇವು ಪ್ಯಾಕ್ ಮಾಡಕ್ಕೆ.
ಯಾಕೆ?
ತಗೊಂತೀರಾ ಸ್ವಾಮಿ ಸಾಹೇಬ್ರೆ? ಇದು ಯಾವ ತರ ಕೆಲಸ ಮಾಡುತ್ತೆ ಅಂತ ಹೊಸಬ್ರಿಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಸರ್, ನಮ್ಮಂತವ್ರಿಗೆ.
ಹಾ, ಧಾರಾಳವಾಗಿ. ಇದು ಒಂದು ಮೆಕ್ಕೆಜೋಳ ಮತ್ತೆ ನೇಪಿಯರು ಮತ್ತೆ ನಮ್ಮ ಯಾವುದೇ ತರ ಹಸಿ ಮೇವು ಅಥವಾ ಒಣಗಿರೋ ಮೇವನ್ನ ನಾವು ಕಟ್ ಮಾಡಿ ತರಬೇಕು. ಕಟ್ ಮಾಡಿ ತಂದ್ಮೇಲೆ ಇದರಲ್ಲಿ ಫೀಡ್ ಮಾಡ್ಬೇಕು. ಫೀಡ್ ಮಾಡಿದ್ರೆ ಒಳಗಡೆ ಅದೆಲ್ಲ ಚಾಪ್ ಆಗಿ ಈ ಒಂದು ಹಾಪರ್ ಇಂದ ಇದ್ರೊಳಗಡೆ ಬಂದು ಇದ್ರಿಂದ ಬಂದು ಇದ್ರೊಳಗಡೆ ಬೀಳುತ್ತೆ. ಇದರಲ್ಲಿ ಮುಂಚಿತವಾಗಿ ನಾವು ಕವರ್ ಹಾಕಿ ಇಲ್ಲೆಲ್ಲ ರೆಡಿ ಮಾಡಿರ್ತೀವಿ. ಸೊ ಕವರ್ ಒಳಗಡೆ ಅದಾಗದೇ ಪ್ಯಾಕೆಟ್ ಆಗುತ್ತೆ. ಪ್ಯಾಕೆಟ್ ಆಗಿದ್ದನ್ನ ಭದ್ರವಾಗಿ ಅದುಮಿ ಗಾಳಿ ಇಲ್ಲದೆ ತುಂಬಬೇಕು ಅಂತಂದ್ರೆ ಇದ್ರಲ್ಲಿ ಒಂದು ಪಿಸ್ಟನ್ ಇರುತ್ತೆ. ಆ ಪಿಸ್ಟನ್ ಹೈಡ್ರಾಲಿಕ್ ಪಂಪ್ ಇಂದ ವರ್ಕ್ ಆಗುತ್ತೆ. ಹೈಡ್ರಾಲಿಕ್ ಪಂಪ್ಗೆ ಒಂದ್ ಸುಮಾರು ಒಂದು 60 ಲೀಟರ್ ಆಯಿಲ್ ಇಡ್ಸುತ್ತೆ. 60 ಲೀಟರ್ ಆಯಿಲ್ ಅಲ್ಲಿ ಅದು ಪಂಪ್ ಮಾಡುತ್ತೆ. ಪಂಪ್ ಎಷ್ಟು ಮಾಡುತ್ತೆ ಅಂತಂದ್ರೆ 1 ಕ್ಯೂಬಿಕ್ ಮೀಟರ್ ಅಲ್ಲಿ 600 kg ಅಷ್ಟು ನಮ್ಗೆ ಮೆಕ್ಕೆಜೋಳನ ಸಂಗ್ರಹಣೆ ಮಾಡಿ ಇಟ್ಕೊಬಹುದು. ಅಂದ್ರೆ 1 ಕ್ಯೂಬಿಕ್ ಮೀಟರ್ ಅಂದ್ರೆ 1 meter by 1 meter by 1 meter square.
ಒಂದ್ minute. square.
ಅಂದ್ರೆ 1000 ಲೀಟರ್ ಅಲ್ಲಿ, 1000 ಲೀಟರ್ ಅಲ್ಲಿ ನಮಗೆ 600 ಲೀಟರ್ ಅಷ್ಟು ಕಮ್ಮಿ ಜಾಗದಲ್ಲಿ 600 kg ಅಷ್ಟು ಮೆಕ್ಕೆಜೋಳನ ಶೇಖರಣೆ ಮಾಡಿ ಇಟ್ಕೊಬಹುದು.
ಅದರ ಘನ. ಓಕೆ ಓಕೆ ಹಾ, ಅಂದ್ರೆ ಕಂಪ್ರೆಸ್ ಮಾಡುತ್ತೆ.
ಕಂಪ್ರೆಸ್ ಮಾಡಿ ಇಟ್ಕೊಳ್ಳುತ್ತೆ. ಸಣ್ಣ ಸಣ್ಣ ಜಾಗ ಇರೋರೆಲ್ಲಾನು ಅದನ್ನ ಇಟ್ಕೊಳ್ಬಹುದು. ಅದರಿಂದ ತುಂಬಾ ಜಾಗ ಕಮ್ಮಿ ಇಡ್ಸುತ್ತೆ. ಸಿಟಿನಲ್ಲಿ ಡೈರಿ ಫಾರ್ಮಿಂಗ್ ಮಾಡೋರು ಸಹ ಅವ್ರದ್ದು ಒಂದು ಸಣ್ಣ ಜಾಗದಲ್ಲೂ ತುಂಬಿಟ್ಕೊಬಹುದು.
ಸರ್, ಈಗ ಸಿಟಿಲಿ ತಗೊಂಡಿದಾರೆ ಅಂತ ಅವರು ಇಂಥದನ್ನ ತಗೊಂಡಿದಾರ?
ನಮ್ಮಲ್ಲಿ ನಾವು ಮಾಡಿದ್ದನ್ನ ನಾವು ಸಿಟಿ ಅವ್ರಿಗೆಲ್ಲ ಸಪ್ಲೈ ಮಾಡ್ತೀವಿ. ಅವ್ರು ಒಂದೊಂದ್ ಸತಿಗೆ 1 ಟನ್ನು 2 ಟನ್ನು ತಗೊಂಡು ಅವ್ರು ಶೇಖರಣೆ ಮಾಡಿ ಇಟ್ಕೋತಾ ಇದ್ದಾರೆ.
ಓಕೆ ಓಕೆ ಅವರು ಅಂದ್ರೆ ಪರ್ಚೇಸ್ ಮಾಡ್ತಾರೆ ನಿಮ್ಮಿಂದ, ಸಲಹೆ ತಗೊಂತಾರೆ.
ನಮ್ಮಿಂದ ಪರ್ಚೇಸ್ ಮಾಡ್ತಾರೆ. ಹೌದು,
ಈ ತರ ಕಮರ್ಷಿಯಲ್ ಆಗಿ ಯಾರನ್ನ ಮಾಡೋದಿದ್ರೆ ಮಾಡ್ಕೋಬಹುದು.
ಕಮರ್ಷಿಯಲ್ ಆಗಿ ಮಾಡ್ಕೊಬೋದು. ಇಲ್ಲ ಅಂದ್ರೆ 10 ಹಸುವಿಂದ ಹೆಚ್ಚಿಗೆ ಇದ್ರೆ ಮಾಡಿ ಇಟ್ಕೊಬೋದು. ಆವಾಗ್ಲೇ ಹೇಳ್ದಂಗೆ 7 ಟನ್ನು 8 ಟನ್ನು ಒಂದೇ ಸತಿ ಬಂದ್ರೆ ಅದನ್ನ ನಾವು 3 ದಿನದಲ್ಲಿ 4 ದಿನದಲ್ಲಿ ಖರ್ಚು ಮಾಡ್ಬೇಕು. ಇಲ್ಲ ಅಂದ್ರೆ ಅದು ಒಣಗೋಗ್ಬಿಡುತ್ತೆ ನಮ್ಮ ಮೆಕ್ಕೆಜೋಳದ ಗಿಡಗಳು. ಅದನ್ನ ಸೇವ್ ಮಾಡ್ಬೇಕು ಅಂತಂದ್ರೆ ಬೆಸ್ಟ್ ವೆದರ್ ಮೇಕ್ ಇದಂತಂದ್ರೆ ಐಡಿಯಾ ಅಂದ್ರೆ ಇದರಲ್ಲಿ ಸೈಲೋ ಪ್ಯಾಕ್ ಮಾಡಿ ಎತ್ತಿಟ್ಕೊಳ್ಳೋದು. ಅವಾಗ ನಾವು ಒಂದ್ ವರ್ಷ ತನಕನೂ ಅದನ್ನ ಯೂಸ್ ಮಾಡ್ಬೋದು.
ನೀವು ಸೈಲೋ ಪ್ಯಾಕ್ ಮಾಡ್ತಾ ಇದ್ರಲ್ಲ ಸರ್ ಕಮರ್ಷಿಯಲ್ ಆಗಿ, ನಿಮ್ಗೆ ಯಾವ ತರ ವ್ಯಾಪಾರ ಮಾಡ್ತಾ, ಎಷ್ಟು ಲಾಭ ಇದೆ ನಿಮ್ಗೆ ನೀವು ರೈತರಾಗಿ?
ಇದು ತುಂಬಾ ಕಡಿಮೆ ಲಾಭದ್ದು, ಯಾಕೆಂದ್ರೆ ವಾಲ್ಯೂಮ್ ಜಾಸ್ತಿ ಇರುತ್ತೆ. ಒಂದ್ಸತಿಗೆ ಅವರು 1 ಟನ್ನು 2 ಟನ್ನು ಆತರ ಅದಕ್ಕಿಂತ ಹೆಚ್ಚಿಗೆ ತಗೋತಾರೆ. ಕೆಜಿಗೆ 2 ರೂಪಾಯಿ 1.5 ರೂಪಾಯಿ ಸಿಕ್ಕಿದ್ರು ನಮ್ಗೆ ಸಾಕಷ್ಟು ಉಳಿತಾಯ ಆಗುತ್ತೆ. ಇದಕ್ಕಿಂತ ಮೇನ್ ಆಗಿ ನಮ್ಮ ಸ್ವಂತಕ್ಕೆ ಯೂಸ್ ಮಾಡ್ಕೊಂಡು ಮಿಕ್ಕಿದಿನ ಸೇಲ್ ಮಾಡ್ತಾ ಇರೋದ್ರಿಂದ ಇನ್ನೊಬ್ಬ ರೈತನಿಗೂ ಹೆಲ್ಪ್ ಆಗ್ತಾ ಇದೆ ಅಂತ ನಾನು ಅನ್ಕೊಂತೀನಿ.
ನೀವು ರಸ ಮೇವು ಹಾಕಿ ಜಾನುವಾರು ಸಾಕಣೆ ಮಾಡ್ತಾ ಇರಲ್ಲ ಸರ್, ನಿಮ್ಗೆ ಏನ್ ಅನುಕೂಲ ಆಗುತ್ತೆ ರಸಮೇವು ಹಾಕೋದ್ರಿಂದ ಹಸುಗಳಿಗೆ ಆಗ್ಲಿ ಅಥವಾ ಬೇರೆದಕ್ಕಾಗ್ಲಿ?
ಹೌದು ಹೌದು. ಈ ರಸಮೇವು ಬಂದು ಸೆಮಿ ಡೈಜೆಸ್ಟೆಡ್ ಫುಡ್ ಆಗಿರುತ್ತೆ. ಈ ಸೆಮಿ ಡೈಜೆಸ್ಟೆಡ್ ಫುಡ್ ಯಾವ ತರ ಅಂತಂದ್ರೆ ಈ ಹಾಲು ಮತ್ತು ಮೊಸರಲ್ಲಿ ಇರುವಂತ ಡಿಫರೆನ್ಸ್. ಮೊಸರು ತಿಂದ್ರೆ ತಂಪಾಗುತ್ತೆ, ಹಾಲು ಕುಡಿದ್ರೆ ಉಷ್ಣ ಆಗುತ್ತೆ. ಈ ತರದ್ರಲ್ಲಿ ಮೊಸರು ತುಂಬಾ ಒಳ್ಳೇದು. ಹಾಗೆ ಹಸಿಮೇವು ತಿಂದ್ರೆ ಸ್ವಲ್ಪ ಅದಕ್ಕೆ ಡೈಜೆಷನ್ ಪ್ರಾಬ್ಲಮ್ ಆಗ್ಬೋದು. ರಸಮೇವು ತಿಂದ್ರೆ ಅದಕ್ಕೆ ಡೈಜೆಷನ್ ತುಂಬಾ ಚೆನ್ನಾಗಾಗಿ, ಗಟರ್ ಎಲ್ಲ ಕ್ಲೀನ್ ಆಗಿ, ಪ್ರೋಬಯಾಟಿಕ್ ಅಂತ ಬ್ಯಾಕ್ಟೀರಿಯಾಸ್ಗಳೆಲ್ಲ ಅದರಲ್ಲಿ ಇರೋದ್ರಿಂದ, ರಸಮೇವಲ್ಲಿ ಇರೋದ್ರಿಂದ ಡೈಜೆಷನ್ ಚೆನ್ನಾಗಾಗಿ, ಸೊ ಪ್ರೋಬಯಾಟಿಕ್ ಎಫೆಕ್ಟು ಆಗೋದ್ರಿಂದ ತುಂಬಾ ಒಳ್ಳೇದು ಅಂತ ಅನ್ಸಿಕೆ ನಮ್ಮದು. ಅದೇ ತರ ಅಂತ ಅನ್ಕೊಂಡಿದೀನಿ ನಾನು.